ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಲಗ್ನದಿಂದ 9ನೇ ಭಾವದ ಅಂದರೆ 9ನೇ ಸ್ಥಾನದ ವಿಚಾರಗಳ ಕುರಿತು ತಿಳಿಸಿಕೊಡಲು ಬಂದಿರುತ್ತೇನೆ. 9ನೇ ಸ್ಥಾನ. 9ನೇ ಸ್ಥಾನ ಜಾತಕದಲ್ಲಿ ಅತ್ಯಂತ ಮುಖ್ಯವಾದ ಸ್ಥಾನವಾಗಿದೆ. ಇದು ಭಾಗ್ಯಸ್ಥಾನ, ಧರ್ಮಸ್ಥಾನ, ಪಿತೃಸ್ಥಾನವಾಗಿದೆ. ಈ ಸ್ಥಾನದಿಂದ ಜಾತಕನ ಒಳ್ಳೆಯ ನಡತೆ, ಒಳ್ಳೆಯ ಗುಣ, ಜೀವನದ ಗುರಿ, ಕರುಣೆ, ಪ್ರೀತಿ, ಧರ್ಮಚಿಂತನೆ, ದೈವಶಕ್ತಿ, ಜಾತಕನ ನ್ಯಾಯ, ನೀತಿ ನಡವಳಿಕೆ, ಪತಿ ಪತ್ನಿಯರ ಸಹೋದರ, ಜಾತಕನ ಮೈದುನ, ಪುಣ್ಯಕ್ಷೇತ್ರಗಳ ದರ್ಶನ ಭಾಗ್ಯ, ಎಡಕೆನ್ನೆ, ಹೃದಯದ ಎಡಭಾಗ, ಎಡಭಾಗದ ಮೊಣಕಾಲು, ಧರ್ಮ ಪ್ರಚಾರ, ಧರ್ಮಗುರು, ಜ್ಞಾನಬೋಧನೆ, ಧರ್ಮ ಸ್ಥಾಪನೆ ವಿಚಾರ, ದಾನ ಧರ್ಮದ ವಿಚಾರ, ತಂದೆಯ ಆಸ್ತಿ, ದೇವಾಲಯಗಳಲ್ಲಿ ಮಾಡುವ ಸೇವೆಗಳು, ಗುರು ಉಪದೇಶ, ಜ್ಞಾನವಿದ್ಯೆ, ಗುರು ಕಾರ್ಯ, ಸೇವೆ, ಕುಲ ಅಭಿವೃದ್ಧಿ, ವೇದದ ಅಧ್ಯಯನ, ವಿಶ್ವಾಸ, ದೀಕ್ಷೆ, ತೀರ್ಥಯಾತ್ರೆ, ದೈವ ಕಾರ್ಯ, ಜಲಪ್ರದೇಶಗಳಲ್ಲಿ ವಾಸ, ಪಟ್ಟಾಭಿಷೇಕ, ಸಹೋದರರಿಗೆ ಉಂಟಾಗುವ ದುಃಖ, ಮೊಮ್ಮಕ್ಕಳ ವಿಚಾರ ಮುಂತಾದವುಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ಜಾತಕನಿಗೆ ಉಂಟಾಗುವ ಅದೃಷ್ಟ, ಸಿಗುವ ಗೌರವ, ತಂದೆಯ ಜೀವನ, ತಂದೆಯ ಧರ್ಮ ಕಾರ್ಯಗಳು, ಪೂಜೆ ಪುನಸ್ಕಾರಗಳಲ್ಲಿ ತೊಡಗಿಸಿಕೊಳ್ಳುವುದು, ಒಳ್ಳೆಯ ಹೃದಯವಂತಿಕೆ, ಪೂರ್ಣ ಪ್ರಮಾಣದ ವಿದ್ಯೆ, ವಾಹನಯೋಗ, ಪ್ರಯಾಣ ಯೋಗ, ಐಶ್ವರ್ಯ ಯೋಗ ಮುಂತಾದ ವಿಚಾರಗಳನ್ನು 9ನೇ ಸ್ಥಾನದಿಂದ ತಿಳಿದುಕೊಳ್ಳಬಹುದಾಗಿದೆ. 9ನೇ ಮನೆಯು 3ನೇ ಸ್ಥಾನಕ್ಕೆ 7ನೇ ಮನೆಯಾಗಿ ಬರುತ್ತದೆ. ಆದ್ದರಿಂದ 3ನೇ ಮನೆಯನ್ನು ಈ ಮನೆಯಲ್ಲಿರುವ ಗ್ರಹಗಳು ಹತೋಟಿಯಲ್ಲಿ ಇಟ್ಟುಕೊಂಡಿರುತ್ತವೆ. ಪುರುಷ ಗ್ರಹಗಳು ಶುಭ ಗ್ರಹಗಳಾಗಿದ್ದು 3ನೇ ಮನೆಯನ್ನು ನೋಡಿದರೆ ಸಹೋದರರು ಇರುತ್ತಾರೆ. ಸ್ತ್ರೀ ಗ್ರಹಗಳು ಶುಭ ಗ್ರಹಗಳಾಗಿದ್ದು 7ನೇ ಮನೆಯನ್ನು ನೋಡಿದರೆ ಸಹೋದರಿಯರು ಇರುತ್ತಾರೆ. ಇವೆಲ್ಲ ವಿಚಾರಗಳು 9ನೇ ಮನೆಗೆ ಸಂಬಂಧಪಟ್ಟದಾಗಿರುತ್ತದೆ.